ಕೇಳಿಸ್ಬೇಕು, ನನಗೆ ಅರವತ್ತು ನಲ್ವತ್ತು ಲಕ್ಷ ಕೊಡು, ಐವತ್ತು ಲಕ್ಷ ಕೊಡು, ಅವ್ರ ಅಪ್ಪನ ಮೂವತ್ತು ಲಕ್ಷ ಕೊಡು, ಮನೆ ಅಂತದೆ ಮನೆ ಪರ್ಚೇಸ್ ಮಾಡ್ತಾರೆ ನೀನು ಕೊಡು, ಇಲ್ಲೇ ತಗೊಂಡು ಇಲ್ಲೇ ಇನ್ವೆಸ್ಟ್ ಮಾಡು.
ಹ್ಮ್ ಹ್ಮ್ ಹ್ಮ್
ಅಂದರೆ ದುಡ್ಡಿಲ್ಲ ಅಂತ ಹೇಳಿದ್ರೆ ಇವಳು ಫೋನ್ ಮಾಡಿ ಫೋನ್ ಮಾಡಿ ವಾರಕ್ಕೆ ಒಂದು ಎರಡು ಮೂರು ಸಲ ಅಂದರೆ ಇಲ್ಲಿ ಒಂದು ನೈಟ್ ಮಕ್ಕಳ ಟೈಮ್ ಹೆಂಗೆ ನೀನು ಅಪ್ಪಗೆ ಹೆಲ್ಪ್ ಮಾಡ್ತೀಯ ಮಾಡಲ್ಲ, ಮಾಡ್ತೀನಿ ಅಂದರೆ ನಿನ್ನ ಜೊತೆ ಮಕ್ಕಂತೀನಿ ಅಂದ್ರೆ ಮಕ್ಕಳಲ್ಲ, ಹೋಗಿ ಹಾಲಲ್ಲಿ ಮಲ್ಕೊಳೋದು.
ಹ್ಮ್ ಹ್ಮ್
ಅಲ್ಲಿ ಹಾಲಲ್ಲಿ ಮಲ್ಕೊಂಡ್ರೆ ಫೋಟೋಸ್ ಇಲ್ಲ ಇದಾವೆ.
ಹ್ಮ್ ಹ್ಮ್
ಮಗ ಹಾಕೊಟ್ಟ ಕಣೋ ಜೈಲ್ ಫಿಕ್ಸು.
ನಾವೇ ಸರ್ ಅಲ್ಲ, ನೀನು ತೋರಿಸ್ತೀನಿ, ಅದಕ್ಕೆ ನೀನು ಹೇಳ ಸುಳ್ಳು ಸುಳ್ಳು ಹೇಳಿದ್ರೆ ನಾವು ಪ್ರೂಫ್ ತೋರಿಸ್ಲೇಬೇಕಲ್ಲ.
ಇದನ್ನೆಲ್ಲ ಫೋಟೋ ತಗೊಳ್ಳೋ ಅವಶ್ಯಕತೆ ಇದೆಯಾ ಸರ್? ಇದನ್ನೆಲ್ಲ ಸ್ಟೇಟ್ಮೆಂಟ್ ಅಂತ ಹೇಳೋ ಅವಶ್ಯಕತೆ ಇದೆಯಾ? ಏ ಯಾ ತೋರಿಸಿ, ನೀವು ತೋರಿಸಿ ತೋರಿಸಿ.
ಈಗ ಹುಡುಗಿರ ಕಡೆ ಕಾನೂನಿದೆ, ಏನಾದರೂ ನಡೆದೋಗುತ್ತೆ. ಅವ್ರು ಬಾಯ್ ನೀವು ಅರ್ಧಕ್ಕರ್ಧ ನಮ್ಮ ಕಡೆ ಇದೀರಿ ಅವ್ರು ಹೇಳಿದ್ದೆಲ್ಲ. ಇವಾಗ ನಾ ನಾವು ನಮ್ಮ ಪ್ರಕಾರ
ಈಗ ಒಂದ್ ಸಂಸಾರ ಅಂದ್ರೆ ನೋಡಿ, ಈಗ ಆ ಫೋಟೋನ ಹೆಂಗ್ ನಂಬೋದಕ್ಕೆ ಸಾಧ್ಯ? ಈಗ ಪ್ರತಿನಿತ್ಯ ಎಲ್ಲೋ ಒಂದ್ ಕಡೆ ಮಲಗಿರ್ತಾರೆ ಮನೆಯಲ್ಲಿ, ಅದನ್ನೇ ನೀವು ಫೋಟೋ ಅಂತ ಸಾಕ್ಷಿ ಅಂತ ತೋರಿಸಿದ್ರೆ
ಅದೇ ಸರ್, ಅದ ನಾವು ತೋರಿಸ್ತಾ ಇಲ್ಲ ಸರ್, ಪ್ರತಿ ಸರಿ ಫೋಟೋ ಮೇಲೆ ತೋರಿಸ್ತಾ ಇಲ್ಲ.
ಹಾ ಹಾ
ಸ್ಪೆಸಿಫಿಕ್ ಆಗಿ ಇವಳು ನನಗೆ ಇದೇ ರೀತಿ ಟಾರ್ಚರ್ ಕೊಡೋದು ನೈಟು.
ಹ್ಮ್
ದಯವಿಟ್ಟು ಇಲ್ಲಿ ಕೇಳಿ, ನಾವು ನೋಡಕ್ಕೆ ಎಗಡುಗಳ ತರ ಇರ್ಬೋದು, ಆದ್ರೆ ಬೇರೆಯವ್ರು ಒಳ್ಳೇದೇ ಮಾಡ್ತೀವಿ. ಈ ಅಮ್ಮ ನೋಡಕ್ ಸೂಪರ್ ಆಗಿದ್ದಾಳೆ, ಆದ್ರೆ ಇವಳೇ ರಿಯಲ್ ಎಗ್ಡ ಸರ್.
ನಲ್ವತ್ತು ಸಾವಿರ ಡ್ರೆಸ್ ಕೊಡಿಸು, ಅದೊಂದು.
ಹ್ಮ್
ಇನ್ನೊಂದು ಇನ್ನೊಂದು she is asking ಹನ್ನೆರಡು ಸಾವಿರ ರೂಪಾಯಿ ಇಟ್ಟು ವೆಜ್ ಫ್ರೈಡ್ ರೈಸ್ ತಿನ್ನಿಸ್ಬೇಕಂತ ಯಾವುದೋ ಹೋಟ್ಲಲ್ಲಿ, ಫೈವ್ ಸ್ಟಾರ್ ಹೋಟ್ಲಲ್ಲಿ. ನನಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ. I can fill fill ಒಂದು five hundred two hundred six hundred ಎಲ್ಲ ಕರ್ಕೊಂಡು ತಿನ್ನಿಸ್ತೀನಿ.
ಹ್ಮ್
ಅದು ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ವೆಜ್ ಫ್ರೈಡ್ ರೈಸ್ ಕೊಡ್ಸು, ಅದು ಕೊಡ್ಸು, ಇದು ಕೊಡ್ಸು ಅಂತೆಲ್ಲ ಕೇಳ್ತಾ ಇಲ್ಲ. ಅದೆಲ್ಲ
ಒಂದು ದಿನಕ್ಕೆ ಯಾವರೇಜ್ ಎರಡು ಮನೆಗೆ ಬೆಂಕಿ ಇಟ್ಟಿಲ್ಲ ಅಂದ್ರೆ ಈ ಒಮ್ಮನ್ ನಿದ್ರೆನೇ ಬರೋದಿಲ್ಲ. ಇದೇ ಇವಳ್ದು ಸಮಾಜ ಸೇವೆ. ಇಷ್ಟುದ್ದ ಇವಳ ಫ್ಯಾಮಿಲಿ ತಗೊಂಬಂದು
ನಾವೇ ಸಿಕ್ಕಾಪಟ್ಟೆ ಖರ್ಚಿಟ್ಟೆಲ್ಲ ಮಾಡ್ಕೊ ಇದು ನಾವು ಮಾಡೀವಿ. ಸೊ ಇಷ್ಟೆಲ್ಲ ಮಾಡಿ ಸಾಲ ಸೂಲ ಮಾಡಿ ನಾವು ಬಂಗಾರ ಎಲ್ಲ ತಗೊಂಬಂದು ಹಾಕಿದೆ.
ಹ್ಮ್
ಇವಳು ಮದುವೆ ಆದ್ಮೇಲೆ ಏನಂತ ಗೊತ್ತಾ, ನೀನು ಬಂಗಾರನ ತರಲ್ಲ, ಒಂದ್ಸಲ ಹುಡುಗಿರು ಕೊಟ್ಮೇಲೆ ಹುಡುಗಿರು ಅದು ಕೇಳೋ ರೈಟ್ಸ್ ಇಲ್ಲ ನಿನಗೆ, ನೀನು ಕೇಳಬಾರ್ದು ಅಷ್ಟೇ.
ಹ್ಮ್ ಹ್ಮ್
ಕೇಳಿ ಅಂದರೆ ತಾಳಿ ತೆಗೆದು ಕೊಟ್ಟು ಆಮೇಲೆ ನಿಮಗೆ ಕೊಡ್ತೀನಿ ಅಂತ ಹೇಳಿದ್ದು.
ಹ್ಮ್ ಹ್ಮ್
ಇವಾಗ ನೀವೇ ಆಲೋಚನೆ ಮಾಡಿ, ಮದುವೆಕಿನ ಮೊದಲೇ ಇಷ್ಟೊಂದು ದುಡ್ಡು ಹಾಕಿನಂತೆ ಇವಳ ಮೇಲೆ ಆಸೆ ಬಿದ್ದು, ಇವಳು ಹೇಳೋ ಪ್ರಕಾರ ನಾನು ತಿನ್ನೋದು ಕೂಡ, ಇವಳು ತಿನ್ನೋದು ಏನು ದಿನಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ಅಷ್ಟು ಊಟ ತಿಂತಾಳ ತಿಂತಾಳ ಊಟ.
ಹ್ಮ್ ಹ್ಮ್
ಮದುವೆಕಿನ ಮೊದಲೇ ಮೂರು ಲಕ್ಷ ರೂಪಾಯಿ ಕೊಟ್ಟಾನು ಊಟ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಏನು ಹೇಳ್ಬೇಕು ರೀ ಇವ್ರಿಗೆ?
ನಿನಗೆ ಎಕ್ಕಡ ತಗೊಂಡು ಒಡಿಯಾನ ಅಂದ್ರೆ ಪಾಪ ನೀನು ಹೆಣ್ಣಸ.
ಐದು ಸಾವಿರ ವಿಚಾರಕ್ಕೆ ಬರೋಣ ನಾವು.
ಆಯ್ತು ಸರ್,
ಯಾವುದೇ ಹೆಂಡತಿ ಅದನ್ನ ಕೇಳೋದಕ್ಕೆ ಸಾಧ್ಯ ಇಲ್ಲ. ನೀವು ಆರೋಪ ಮಾಡಿದೀರಾ ನಿಮ್ಮ ಹೆಂಡತಿ ನನ್ ಅಂದ್ರೆ ಜೊತೆಗಿರ್ಬೇಕು ಅಂದ್ರೆ ಐದು ಸಾವಿರ ಕೊಡಬೇಕು ಅಂತಾಳೆ ಅಂತ.
ಸರಿ ಸರ್, ಹೌದು, ಅವಳು ಅದನ್ನೇ ಕೇಳಿದ. ಬೇಕಾದ್ರೆ ನಮ್ಮ ಮನೆ ಮುಂದೆ ಅದನ್ನು ಕೇಳಿದ, ಹಂಗೆಲ್ಲ ನಮ್ಮ ಬುದ್ಧಿ ಯಾವಾಗ ಹೇಳಿದ್ರು.
ಹ್ಮ್ ಸೊ ಒಪ್ಕೋತೀರಾ ನೀವು ಅದನ್ನ?
ಹಾಂ, ಇವಳು ಎಸ್ ಅವಳು ಆರೋಪ ಮಾಡಿದ್ಮೇಲೆ
ನೀವು ನೀವು ಆರೋಪ ಮಾಡಿದ್ದು ಒಪ್ಕೋತೀರಾ ಮೇಡಮ್? ನೀವು ಒಪ್ಕೋತೀರಾ ಅವರ ಅವರು ಆರೋಪ ಮಾಡಿದವರು ಮಾಡಿರೋದನ್ನ?
ಒಂದು ವಿಡಿಯೋ ತೋರಿಸ್ತೇನೆ ನೋಡಿ. ಇಪ್ಪತ್ತು ರೂಪಾಯಿ ಟೊಮೆಟೊಗೆ ಜಗಳ ಮಾಡ್ತಾವ್ರೆ.
ಹ್ಮ್
ನಾನು ಅದಕ್ಕೆ ಅಲ್ಲ ಸರ್, ಒಂದು ನಿಮಿಷ ಒಂದು ನಿಮಿಷ ಬಿಡಿ, ಅದೆಲ್ಲ ಚಿಕ್ಕ ಚಿಕ್ಕಿದಲ್ಲ, ನಮ್ಮದು ಇದೆ, ತುಂಬ ಇದೆ.
ಇನ್ನು ಇಪ್ಪತ್ತು ರೂಪಾಯಿಗೆ ಇದ್ದವರು ದಿನಕ್ಕೆ ಐದು ಸಾವಿರ ಕೊಡ್ತಾರಾ? ರೇಷನ್ ಕೂಡ ತಂದಾಕ್ತಿಲ್ಲ ಮನೆಗೆ ಅವರು.
ಯಾಕೋ?
ಆವಾಗೇನೋ ಹುಮ್ಮಸ್ಸಲ್ಲಿ ಹೇಳೋದು.
ಹ್ಮ್.
ಯಾಕೆ ನೀನ್ ನೀನ್ ಸುಳ್ಳು ಹೇಳಿಲ್ವಾ?
ಟೊಮ್ಯಾಟೊ ತಗೊಂಬಂಡಿ ಅಂದ್ರೆ ಆಗಲ್ಲ ಅಂತೀರಾ?
ಅಲ್ಲ, ಒಂದು ನಿಮಿಷ ವಿಡಿಯೋ ಪೂರ್ತಿಯಾಗಿ ಕೇಳಿ, ನಿಮಗೆ ಗೊತ್ತಾಗುತ್ತೆ.
ಹಾಂ ಹ್ಞೂ ಓಕೆ.
ಇವಳಿಗೆ ಕಿಡ್ನಿ ಸ್ಟೋನ್ಸ್ ಇದ್ದಾವೆ, ಡಾಕ್ಟರ್ ಕ್ಲಿಯರಾಗಿ ಹೇಳ್ಯಾರ, ದಿನಕ್ಕೆ ಒಂದು ಕೆ ಜಿ ಟೊಮೆಟೊ ತಿನ್ನಬೇಡ ಅಂತ ಕ್ಲಿಯರಾಗಿ ಹೇಳ್ಯಾರ.
ಹ್ಞೂ
ಅದು ಬಿಟ್ಟು ಹಾಂ ಅವಳು ತಿಂತಾಳೆ, ಒಂದು ಒಂದೊಂದು ಕೆ ಜಿ ತಿಂತಾಳೆ
ದಿನಕ್ಕೆ ಒಂದು ಕೆ ಜಿ ಟೊಮ್ಯಾಟೊ ತಿಂತೀರಾ ನೀವು?
ಸರ್ ಕೇಳಿ,
ಟೊಮೆಟೊ ಹಣ್ಣು.
ಹ್ಞೂ
ಇದಕ್ಕೆ ಏನಂತೀರ ಒಂಚೂರು ಹೇಳ್ಬೇಕು ನೀವು.
ಅವತ್ತು ಸಂಡೇ.
ಒಂದು ನಿಮಿಷ ನಿಂದ್ರು, ಒಂದು ನಿಮಿಷ ನಿಂದ್ರು. ಹೂ ಅಂತ ಹೂ ಅಷ್ಟೇ.
ಓಕೆ, ಒಂದ್ ನಿಮಿಷ ಅವ್ರು ಮಾತಾಡ್ಲಿ.
ಹೂ ಅನ್ಬೇಕಾ, ಹೂ ಅನ್ಬೇಕು ಅಷ್ಟೇ.
ಸರ್, ಅಷ್ಟ್ ಹೇಳಿದ್ರೆ ಪ್ರಾಬ್ಲಮ್ ಸೊಲ್ಯೂಷನ್ ಅಲ್ಲ.
ಅವತ್ತು ನಾನ್ ನಾನು ಮಾತಾಡ್ತಾ ಇದೀನಲ್ಲ, ನಾನು ಮಾತಾಡ್ತಾ ಇದೀನಲ್ಲ, ಒಂದು ಒಪ್ಪತ್ತಿಗೆ ಒಂದು ಕೆ ಜಿ ಟೊಮೆಟೊ ತಿಂತಾಳೆ ಅವಳು.
ಹ್ಮ್ ಹ್ಮ್
ನಾನು ಅಲ್ಲಿಗೆ ಬೈದೀನಿ, ನೋಡು ನಿನಗೆ ಕಿಡ್ನಿ ಸ್ಟೋನ್ಸ್ ಇದ್ದಾವೆ, ತುಂಬ ಪೇನ್ ಆಗ್ತಾ ಇದೆ.
ಹ್ಮ್
ಒಂದು ನಾಲ್ಕು ಸರಿ ಟೂರಿಗೆ ಹೋದಾಗ ಕುತ್ಕೊಂಡಿದ್ಲು, ಅಯ್ಯೋ ಮನಾಲಿಗೆಲ್ಲ ಹೋದಾಗ ನೋವಾಗ್ತಾ ಇದೆ ಅಂತ.
ಹ್ಮ್
ನಾನು ಹೇಳಿ, ನೀರು ಚೆನ್ನಾಗಿ ಕುಡಿ, ಟೊಮೆಟೊ ಎಲ್ಲ ತಿನ್ನೋದು ಕಡಿಮೆ ಮಾಡು, ಬೇರೆ ವೆಜಿಟೇಬಲ್ಸ್ ಎಲ್ಲ ಇದಾವೆ ನಮ್ಮ ನಾರ್ತ್ ಕರ್ನಾಟಕ ಎಲ್ಲ ಫುಲ್ ವೆಜಿಟೇಬಲ್ಸ್ ಅದನ್ನ ತಿನ್ನಂತ ಹೇಳ್ತಾಳೆ.
ಹ್ಮ್
ಇಲ್ಲ ನನಗೆ ತಿಂದ ಅಭ್ಯಾಸ ಇಲ್ಲ, ನಾನು ಟೊಮೆಟೊ ಸ್ಲೈಸ್ ಮಾಡ್ಕೊಂತೀನಿ, ಅದನ್ನು ಮಾಡ್ಕೊಂತೀನಿ, ಇದನ್ನು ಮಾಡ್ಕೊಂತ ಅಂತ ಹೇಳಿ ಹಿಂಗೆ ತಿಂದು ಹಿಂಗೆ ಕಿಡ್ನಿ ಸ್ಟೋನ್ಸ್ ಜಾಸ್ತಿ ಮಾಡ್ಕೊಂಡು ಹೇಳ್ಬಿನ ಕಡಿಮೆ ಅಂತೂ ಮಾಡ್ಕೊಂಡಿಲ್ಲ.
ಹ್ಮ್ ಹ್ಮ್.
ಅನಾಹುತ ಆಗೋದಕ್ ಮುಂಚೆ ನಾನು ಅರ್ತ್ಕೊಂಡ್ಬಿಟ್ಟೆ. ನನಗಿದ್ರ ಒಂಥರ ಸಂತೋಷ.